ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ತಾ ಇರೋಂಥದ್ದು ಒಂದು ಪುರಾತನವಾದ ದೇವಸ್ಥಾನ. ಹಾಗೆ ಇದು ತುಂಬ ಕಾಡುಗಳ ಮಧ್ಯೆ ಇರುವಂಥ ದೇವಸ್ಥಾನ, ತುಂಬ ನಂಬಿಕೆ ಇರುವಂಥ ದೇವಸ್ಥಾನ ಇದು. ಆಂಜನೇಯನ ದೇವಸ್ಥಾನ, ಸೂರ್ಯ ಆಂಜನೇಯ ದೇವಸ್ಥಾನ, ತುಂಬ ಪವರ್ಫುಲ್ ದೇವಸ್ಥಾನ ಇದು. ಹಾಗೆ ಇಲ್ಲಿಗೆ ಬರಬೇಕು ಅಂತ ಅಂದರೆ ನೀವು ಕೊರಟಗೆರೆ ಹತ್ರ ಕೊಳಾಲ ಅಂತ ಇರುತ್ತೆ, ಅಲ್ಲಿಗೆ ಬಂದರೆ ಇಲ್ಲಿ ಯಾರು ಬೇಕಾದರೂ ಕೇಳಿದ್ರೆ ಹೇಳ್ತಾರೆ ಅಂಥ ದೇವಸ್ಥಾನ ಇದು. ಇಲ್ಲಿ ಸುತ್ತಮುತ್ತ ಯಾವುದೇ ಕಾರಣಕ್ಕೂ ಮನೆಗಳಿಲ್ಲ. ಇಲ್ಲಿ ತುಂಬ ತುಂಬ ದೂರದಲ್ಲಿ, ಊರಿಂದ ತುಂಬ ದೂರದಲ್ಲಿ ಇರುವಂಥ ಇದಾಗಿರೋದ್ರಿಂದ ಇನ್ನು ರೋಡು ಕೂಡ ಇಲ್ಲಿ ಮಾಡಿಲ್ಲ. ನೀವು ನೋಡ್ತಾ ಇರ್ಬೋದು. ನಾನು ಕೂಡ ಇಲ್ಲಿ ಒಂದು ವಿಡಿಯೋ ನೋಡಿಕೊಂಡೆ ನಿಮಗೋಸ್ಕರ ಒಂದು ವಿಡಿಯೋ ಮಾಡೋಣ ಅಂತ ಹೋಗಿದ್ದು. ತುಂಬ ದಿವಸಗಳಿಂದ ಇಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಸೂರ್ಯ ಆಂಜನೇಯ ಸ್ವಾಮಿ ಟೆಂಪಲ್ ನನಗೆ ಆಲ್ಮೋಸ್ಟ್ ಇಲ್ಲಿ ದೇವಸ್ಥಾನ ಇದೆ ಅನ್ನೋದೇ ಒಂದು ಕೂಡ ಗೊತ್ತಾಗಲಿಲ್ಲ. ಅಷ್ಟು ಒಳಗಡೆ ಇರೋದ್ರಿಂದ ತುಂಬ ಹುಡ್ಕೊಂಡು ಹುಡ್ಕೊಂಡು ಹೋಗಿ ನಿಮಗೋಸ್ಕರ ವಿಡಿಯೋ ಕೂಡ ಮಾಡಿರುವಂಥದ್ದು. ಈ ದೇವಸ್ಥಾನದಲ್ಲಿ ವಿಶೇಷ ಏನಪ್ಪ ಅಂತಂದರೆ, ಇಲ್ಲಿ ಐನೂರುಗಳು ಹೇಳ್ದಂಗೆ ನಾವು ಕೇಳಲೇಬೇಕಾಗತ್ತೆ. ಅವರು ಪ್ರತಿಯೊಂದನ್ನು ಕೂಡ ಇಲ್ಲಿ ಹೇಳ್ತಾ ಬರ್ತಾರೆ. ಇಲ್ಲಿ ಮಕ್ಕಳಿಂದೇ ಸಮಸ್ಯೆ ಇರ್ಬೋದು. ಹಾಗೆ ನನಗೆ ತುಂಬ ಇದಾಗಿದ್ದು ಇಲ್ಲಿ ಏನಪ್ಪ ಅಂತ ಅಂದರೆ, ಬೆಂಗಳೂರು ಹಾಗೆ ತುಂಬ ದೂರದಿಂದ ಬರ್ತಾ ಇದ್ದಿದ್ದು ಜನ ಏನಕ್ಕೆ ಬರ್ತಾಯಿದ್ರು ಅಂತ ನಾನು ವಿಚಾರಣೆ ಮಾಡಿದಾಗ, ಇಲ್ಲಿ ಮಕ್ಕಳಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಇಲ್ಲಿ ಬಂದು ಮಕ್ಕಳು ಹರಕೆ ಕಟ್ಕೊಂಡೋದ್ರೆ ಮಕ್ಕಳಾಗತ್ತೆ. ಹಾಗೆ ಜಮೀನ್ದಿರ್ಬೋದು, ಕೋರ್ಟ್ದಿರ್ಬೋದು, ಪ್ರತಿಯೊಂದು ಯಾವುದೇ ಒಂದು ಸಮಸ್ಯೆ ಇದ್ದರೂ ಕೂಡ ಇಲ್ಲಿ ಪರಿಹಾರ ಆಗುತ್ತೆ. ನಾವಿಲ್ಲಿ ಬಂದು ಪರಿಹಾರನ ಅಂದರೆ ನಾವು ಇಲ್ಲಿ ಬಂದು ಕೇಳಿಕೊಂಡು ಹುಂಡಿಗೆ ಬರೆದು ಹಾಕಬೇಕಾಗತ್ತೆ. ನಲವತ್ತ ಎಂಟು ಸಾರಿ ನಾವು ಸೂರ್ಯ ಆಂಜನೇಯ ಅಂತ ಬರೆದು ಆ ಹುಂಡಿ ಒಳಗಡೆ ಹಾಕಿ ಆ ಪ್ರತಿಯೊಂದೂ ನಮ್ಮ ಕೋರಿಕೆ ಏನಿದೆ ಅಂತ ಒಂದು ಒಂದು ಸತಿಗೆ ಒಂದೇ ಕೋರಿಕೆನ ನಾವು ಕೇಳ್ಕೋಬೇಕಾಗತ್ತೆ. ಇಲ್ಲಿ ಕೋರಿಕೆನ ಕೇಳಿಕೊಂಡು ನಮಗೆ ಒಂದು ಇದರಲ್ಲಿ ಫೋಲ್ಡ್ ಮಾಡಿ ಚೀಟಿನ ಅದರೊಳಗಡೆ ನಾವು ನಮಗೆ ಎಷ್ಟಾಗುತ್ತೋ ಅಷ್ಟು ಅಮೌಂಟ್ನ ಕೂಡ ಸೇರಿಸಿ ಹುಂಡಿ ಒಳಗಡೆ ಹಾಕಿದಾಗ ಅವರು ಕೂಡ ಇಲ್ಲಿ ಅದನ್ನು ಓಪನ್ ಮಾಡಿ ನೋಡ್ತಾರೆ. ಓಪನ್ ಮಾಡಿ ನೋಡಿದಾಗ ಅವ್ರದ್ದು ಒಂದು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತಾರೆ. ಆ ನಂಬರಿಗೆ ನಾವು ಹಾಯ್ ಅಂತ ಮೆಸೇಜ್ ಮಾಡಿ ನಮ್ಮ ಹರಕೆ ಏನಿದೆ ಅಂತ ಕೂಡ ಹೇಳಿದಾಗ ಅಲ್ಲಿ ಕೂಡ ಅಲ್ಲಿನ ಐನೋರು ನಮಗೆ ನಮ್ಮ ಹರಕೆ ಏನಿದೆ ಅಂತ ಕೂಡ ತಿಳ್ಕೊಂಡು ನಮಗೆ ಫೋನ್ ಮಾಡಿ ಫೋನ್ ಮುಖಾಂತರ ನಾವು ಯಾವ ರೀತಿ ಏನು ಮಾಡ್ಬೋದು ಅಂತ ಕೂಡ ಹೇಳ್ತಾರೆ. ಹಾಗೆ ಇಲ್ಲಿ ನೋಡ್ತಾ ಇದ್ದವರು ಇವರೆಲ್ಲ ಕೂಡ ಮಕ್ಕಳಿಲ್ಲ ಅಂತ ಸಿಟಿಗಳಿಂದ ಬಂದು ಇಲ್ಲಿ ಈ ಇಂಥ ಹಳ್ಳಿಗಳಲ್ಲಿ ಅಂದರೆ ಇಂಥ ಕಾಡುಗಳಲ್ಲಿ ಒಂದು ದೇವಸ್ಥಾನ ಇದೆ, ಇಂಥ ಪುರಾತನವಾದ ದೇವಸ್ಥಾನ ಇದೆ ಅನ್ನೋದು ಕೂಡ ಯಾರಿಗೂ ಗೊತ್ತಿರಲ್ಲ, ಅಷ್ಟು ನಂಬಕ್ಕೆ ಕೂಡ ಸಾಧ್ಯ ಇಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ಯಾರ್ಯಾರೆಲ್ಲ ಏನೇನು ಬರೀತಾ ಇದ್ದಾರೆ, ಇವರು ಇಷ್ಟಾರ್ಥನ ಕೋರಿಕೆನ ಇಲ್ಲಿ ಈ ಥರ ಫೋಲ್ಡ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮನ ಹಚ್ಚಿ ಆಮೇಲೆ ನಾವು ಅಲ್ಲಿ ಹಾಕಿ ಬರೋವಂಥದ್ದು. ಅಲ್ಲಿ ನಮ್ಮ ಅಲ್ಲಿ ಬಂದ ಮೇಲೆ ನಮಗೆ ಮನೆಗೆ ಬಂದ ಮೇಲೆ ಅವರು ಫೋನ್ ಕೂಡ ನಮಗೆ ಮೆಸೇಜ್ ಮಾಡ್ತಾರೆ, ನಾವು ಏನು ಮಾಡಬೇಕು ಅಂತ.
ಅದೇ ರೀತಿ ನಾವು ನಡ್ಕೊಂಡ್ರೆ ಖಂಡಿತವಾಗ್ಲೂ ಶುಭ ಸೂಚನೆ ಸಿಗುತ್ತೆ ಅಂತ ಕೂಡ ಹೇಳ್ತಾಯಿದ್ರು. ಹಾಗಾದರೆ ಯಾಕೆ ತಡ ಮಾಡ್ತೀರಾ? ಯಾವುದೇ ಒಂದು ವಿಚಾರಕ್ಕಾಗಲಿ ನೀವು ಖಂಡಿತವಾಗ್ಲೂ ಈ ದೇವಸ್ಥಾನಕ್ಕೆ ಹೋಗ್ಬೋದು. ಯಾಕೆ ಅಂತ ಅಂದರೆ ಎಲ್ಲರೂ ಕೂಡ ಒಂದು ಪಾಸಿಟಿವ್ ಆಗಿ ಇಲ್ಲಿ ಯೋಚನೆ ಮಾಡ್ತಾಯಿದ್ರು. ಹಾಗೆ ಇಲ್ಲಿ ಬಂದಮೇಲೆ ಪಾಸಿಟಿವ್ ಆಗಿ ನಮ್ಗೆ ಆಯಿತು ಅಂತ ಕೂಡ ಹೇಳ್ತಾಯಿದ್ರು. ಹಾಗಾದರೆ ನೀವಿನ್ನು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟಾರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.